ಭಾರೀ ಮಳೆಯಲ್ಲಿ ಒಬ್ಬ ಬಡ ಅಜ್ಜಿ ಮುರಿದ ಶಿಥಿಲವಾದ ಗುಡಿಸಲಿನಲ್ಲಿ ಒಬ್ಬಂಟಿಯಾಗಿ ಕುಳಿತು ಅಳುತ್ತಿದ್ದಳು. ನಂತರ ಒಂದು ದಿನ ಇದ್ದಕ್ಕಿದ್ದಂತೆ ಆಕಾಶದಿಂದ ಒಂದು ದೊಡ್ಡ ಬಿಳಿ ಪಾರಿವಾಳ ಬಂದು ಅಜ್ಜಿಯ ಬಳಿ ಕುಳಿತಿತು. ಅವರು ತುಂಬಾ ಸುಂದರ ಮತ್ತು ದೇವತೆಯಂತೆ ಶಾಂತವಾಗಿದ್ದರು. ನಂತರ ಅಜ್ಜಿ ತನ್ನ ಸಮಸ್ಯೆಗಳನ್ನು ಅವನಿಗೆ ಹೇಳಿದರು. ನನಗೆ ಮನೆಯಿಲ್ಲ, ನನಗೆ ಮಳೆಯಲ್ಲಿ ಮಲಗಲು ಸಹ ಸಾಧ್ಯವಿಲ್ಲ. ನಂತರ ಮರುದಿನ ಬೆಳಿಗ್ಗೆ ಪಾರಿವಾಳ ಬಿಳಿ ಇಟ್ಟಿಗೆಗಳು ಮತ್ತು ಮನೆ ಕಟ್ಟಲು ಸಾಮಗ್ರಿಗಳೊಂದಿಗೆ ಟ್ರ್ಯಾಕ್ಟರ್ನಲ್ಲಿ ಹಿಂತಿರುಗಿತು. ನಂತರ ಅಜ್ಜಿ ಮತ್ತು ಪಾರಿವಾಳ ಇಬ್ಬರೂ ಒಟ್ಟಿಗೆ ನಿಧಾನವಾಗಿ ಒಂದು ಸಣ್ಣ ಮನೆಯನ್ನು ನಿರ್ಮಿಸಿದರು. ಪಾರಿವಾಳವು ಒಂದೊಂದಾಗಿ ಇಟ್ಟಿಗೆಗಳನ್ನು ಹಾಕುತ್ತದೆ ಮತ್ತು ಅಜ್ಜಿ ಕೂಡ ತುಂಬಾ ಕಷ್ಟಪಟ್ಟು ಕೆಲಸ ಮಾಡುತ್ತಾರೆ. ಸ್ವಲ್ಪ ಸಮಯದ ನಂತರ ಒಂದು ಸಣ್ಣ ಸುಂದರವಾದ ಮನೆಯನ್ನು ನಿರ್ಮಿಸಲಾಯಿತು. ಇದನ್ನು ನೋಡಿ ಅಜ್ಜಿ ತುಂಬಾ ಸಂತೋಷಪಟ್ಟರು. ನಂತರ ಅಜ್ಜಿ ಮತ್ತು ಪಾರಿವಾಳ ಇಬ್ಬರೂ ಆ ಮನೆಯಲ್ಲಿ ತುಂಬಾ ಆರಾಮವಾಗಿ ಒಟ್ಟಿಗೆ ವಾಸಿಸಲು ಪ್ರಾರಂಭಿಸಿದರು. ಆದರೆ ಒಂದು ರಾತ್ರಿ ಭಾರೀ ಮಳೆಯೊಂದಿಗೆ ತುಂಬಾ ಬಲವಾದ ಧೂಳಿನ ಗಾಳಿ ಬೀಸಲಾರಂಭಿಸಿತು. ಒಂದು ಭಯಾನಕ ಬಿರುಗಾಳಿ ಬಂದು ಸ್ವಲ್ಪ ಸಮಯದಲ್ಲೇ ಎಲ್ಲವನ್ನೂ ನಾಶಮಾಡಿ ಹೊರಟು ಹೋಯಿತು. ಬೆಳಿಗ್ಗೆ ಇಬ್ಬರು ಹಿಂತಿರುಗಿ ತಮ್ಮ ಮುರಿದ ಮನೆಯನ್ನು ನೋಡಿದಾಗ ಅಜ್ಜಿಯ ಕಣ್ಣುಗಳಲ್ಲಿ ನೀರು ಇತ್ತು ಮತ್ತು ನಂತರ ಪಾರಿವಾಳದ ಕಣ್ಣುಗಳಿಂದ ಕಣ್ಣೀರು ಬೀಳಲು ಪ್ರಾರಂಭಿಸಿತು. ಏಕೆಂದರೆ ಯಾರೂ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿಲ್ಲ.